ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಕ್ಲಾಸ್ನಲ್ಲಿ 38 ಸ್ಟ್ಯಾಂಜ ಕಂಪ್ಲೀಟ್ ಆಗಿತ್ತು. ಈ ದಿನದ ಕ್ಲಾಸ್ನ ಪ್ರಾರಂಭಿಸೋಕ್ಕೂ ಮುಂಚೆ ನಿಮಗಿಷ್ಟವಾದ ಸ್ನೇಹಿತರಿಗೆ, ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೀವು ಸಬ್ಸ್ಕ್ರೈಬ್ ಆಗಿ. ಶುರು ಮಾಡೋಣ.
39. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಆಜ್ಞಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಈ ರೀತಿ ಬರುತ್ತೆ, ಗುರುತು ಮಾಡ್ಕೊಳ್ಳೋಣ, ಲೈನ್ಸ್ ಹಾಕೊಳ್ಳಿ. ಆಜ್ಞಾ ಚಕ್ರಾಂತ ರಾಲಸ್ಥ ರುದ್ರ ಗ್ರಂಥಿ ವಿಭೇದಿನಿ ಸಹಸ್ರ ರಾಮ್ ಭುಜ ರೂಢ ಸುಧಾ ಸಾರಾಭಿ ವರ್ಷಿಣಿ. ಆಯಿತಾ? ಮತ್ತೊಂದು ಬಾರಿ. ಆಜ್ಞಾ ಚಕ್ರಾಂತ ರಾಲಸ್ಥ ರುದ್ರ ಗ್ರಂಥಿ ವಿಭೇದಿನಿ ಸಹಸ್ರ ರಾಮ್ ಭುಜ ರೂಢ ಸುಧಾ ಸಾರಾಭಿ ವರ್ಷಿಣಿ. ಮತ್ತೊಂದು ಬಾರಿ. ಆಜ್ಞಾ ಚಕ್ರಾಂತ ರಾಲಸ್ಥ ರುದ್ರ ಗ್ರಂಥಿ ವಿಭೇದಿನಿ ಸಹಸ್ರ ರಾಮ್ ಭುಜ ರೂಢ ಸುಧಾ ಸಾರಾಭಿ ವರ್ಷಿಣಿ. ಈಗ ಸೇರಿಸ್ಕೊಳ್ಳೋಣ. ಆಜ್ಞಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಆಜ್ಞಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಮತ್ತೊಂದರೆ ಆಜ್ಞಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಈಗ ಸೇರಿಸ್ಕೊಂಡು ಹೇಳ್ಬೇಕು. ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಆಜ್ಞಚಕ್ರಾಂತರಾಲಸ್ಥ
ಆಜ್ಞಚಕ್ರಾಂತರಾಲಸ್ಥ ಆಜ್ಞಚಕ್ರಾಂತರಾಲಸ್ಥ ಆಜ್ಞಚಕ್ರಾಂತರಾಲಸ್ಥ
ರುದ್ರಗ್ರಂಥಿ ವಿಭೇದಿನಿ
ರುದ್ರಗ್ರಂಥಿ ವಿಭೇದಿನಿ ರುದ್ರಗ್ರಂಥಿ ವಿಭೇದಿನಿ ರುದ್ರಗ್ರಂಥಿ ವಿಭೇದಿನಿ.
ಸಹಸ್ರಾಂಬುಜಾರೂಢ.
ಸಹಸ್ರಾಂಬುಜಾರೂಢ ಸಹಸ್ರಾಂಬುಜಾರೂಢ ಸಹಸ್ರಾಂಬುಜಾರೂಢ.
ಸುಧಾ ಸಾರಾಭಿವರ್ಷಿಣಿ.
ಸುಧಾ ಸಾರಾಭಿವರ್ಷಿಣಿ ಸುಧಾ ಸಾರಾಭಿವರ್ಷಿಣಿ ಸುಧಾ ಸಾರಾಭಿವರ್ಷಿಣಿ.
ಸಾಕು. ಈಗ 40ಕ್ಕೆ ಹೋಗೋಣ. ತಡೀಲತಾ ಸಮಾರುಚಿ ಪಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತು ತನಿ ಯಸಿ. ಈ ರೀತಿ ಬರುತ್ತೆ. ತಡಿ ಅಂತ ಇದೆ, ತಟಿ ಅಂತ ಇದೆಯೋ? ತಡಿ ಮಾಡ್ಕೊಳ್ಳಿ. ತಡಿ ಲತಾ, ತಡಿ ಲತಾ, ತಡೀಲತಾ ಸಮಾರುಚಿ. ಹಾಂ, ಡಿ ತಡಿ, ತಡಿ ಲತಾ ಆಯ್ತಾ? ತಡಿಲತಾ ಸಮಾರುಚಿ, ಸಮಾರುಚಿ, ಸಮ ಇಳಿಸಲ್ವಲ್ಲ, ಸಮಾರುಚಿ, ಸಮರುಚಿ ಆಯ್ತಾ? ಸಟ್ ಚಕ್ರೋ ಪರಿ ಸಂಸ್ಥಿತ ಮಹಾಶಕ್ತಿ, ಮಹಾಶಕ್ತಿ ಕುಂಡಲಿನಿ ಬಿಸತಂತು ತನಿ ಬಿಸ ಬಿಸತಂತು ತನಿ ಎಸಿ ಆಯ್ತಾ? ಮತ್ತೊಂದು ಬೇರೆ ಹೇಳ್ತೀನಿ ನೋಡಿ, ಲೈನ್ಸು ಕರೆಕ್ಟಾಗಿ ಹಾಕೊಳ್ಳಿ. ತಟೀಲತಾ, ತಡೀಲತಾ ಆಯ್ತಾ? ಸಮಾರುಚಿ ಸಟ್ಚಕ್ರೋ ಪರಿಸಂಸ್ಥಿತ ಮಹಾ ಶಕ್ತಿ ಕುಂಡಲಿನಿ ಬಿಸತಂತು ತನಿ ಎಸಿ. ಮತ್ತೊಂದು ಬರಿ. ತಡೀಲತಾ ಸಮಾರುಚಿ ಸಟ್ ಚಕ್ರೋ ಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತು ತನಿ ಎಸಿ. ಈಗ ಸೇರಿಸ್ಕೊಳ್ಳೋಣ. ತಡೀಲತಾ ಸಮಾರುಚಿ ಸಟ್ಚಕ್ರೋ ಪರಿಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತು ತನೀಯಸಿ. ತಡೀಲತಾ ಸಮಾರುಚಿ ಷಟ್ಚಕ್ರೋ ಪರಿಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತು ತನೀಯಸಿ. ತಡೀಲತಾ ಸಮಾರುಚಿ ಷಟ್ಚಕ್ರೋ ಪರಿಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತು ತನೀಯಸಿ. ಈಗ ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ತಡೀಲತಾ ಸಮಾರುಚಿ
ರುಚಿ ತಡೀಲತಾ ಸಮಾರುಚಿ.
ಷಟ್ಚಕ್ರೋಪರಿ ಸಂಸ್ಥಿತ.
ಷಟ್ಚಕ್ರೋ ಪರಿಸಂಸ್ಥಿತ ಷಟ್ಚಕ್ರೋ ಪರಿಸಂಸ್ಥಿತ ಷಟ್ಚಕ್ರೋ ಪರಿಸಂಸ್ಥಿತ.
ಮಹಾಶಕ್ತಿ ಕುಂಡಲಿನಿ.
ಮಹಾಶಕ್ತಿ ಕುಂಡಲಿನಿ ಮಹಾಶಕ್ತಿ ಕುಂಡಲಿನಿ ಮಹಾಶಕ್ತಿ ಕುಂಡಲಿನಿ.
ಬಿಸತಂತೋ ತನೀಯಸಿ.
ವಿಶತಂತೋ ತನೀಯಸಿ ವಿಶತಂತೋ ತನೀಯಸಿ ವಿಶತಂತೋ ತನೀಯಸಿ.
ಈಗ 41 41ಕ್ಕೆ ಹೋಗೋಣ. ಒಂದ್ಸತಿ ಹೇಳ್ತೀನಿ ನೋಡ್ಕೊಳ್ಳಿ. ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಟಾರಿಕ ಭದ್ರಪ್ರಿಯ ಭದ್ರಮೂರ್ತಿ ಭಕ್ತ ಸೌಭಾಗ್ಯದಾಯಿನಿ. ಈ ರೀತಿ ಬರುತ್ತೆ. ಲೈನ್ಸ್ ಹಾಕೊಳ್ಳೋಣ. ಭವಾನಿ ಭವಾನೀತ ಭಾವ ನಾಗಮ್ಯ ಭವ ರಣ್ಯ ಕುಟಾರಿಕ
ಭವಾನಿ ಭಾವ ನಾಗಮ್ಯ ಭವ ರಣ್ಯ ಕುಟಾರಿಕ
ಭದ್ರಪ್ರಿಯ ಭದ್ರಮೂರ್ತಿ ಭಕ್ತ ಸೌಭಾಗ್ಯ ದಾಯಿನಿ ತ ಮತ್ತೊಂದ್ರೆ ಭವಾನಿ ಭಾವ ನಾಗಮ್ಯ ಭವ ರಣ್ಯ ಕುಟಾರಿಕ ಭದ್ರಪ್ರಿಯ ಭದ್ರಮೂರ್ತಿ ಭಕ್ತ ಸೌಭಾಗ್ಯ ದಾಯಿನಿ.
ಭದ್ರಪ್ರಿಯ ಭದ್ರಮೂರ್ತಿ ಭಕ್ತ ಸೌಭಾಗ್ಯ ದಾಯಿನಿ. ಭವಾನಿ ಭಾವ ನಾಗಮ್ಯ ಭವ ರಣ್ಯ ಕುಟಾರಿಕ ಭದ್ರಪ್ರಿಯ ಭದ್ರಮೂರ್ತಿ ಭಕ್ತ್ಯ ಸೌಭಾಗ್ಯ ದಾಯಿನಿ.
ಸೇರಿಸ್ಕೊಳ್ಳೋಣ. ಭವಾನಿ ಭಾವನಾಗಮ್ಯ
ಭವಾನಿ ಭಾವನಾಗಮ್ಯ
ಭವಾರಣ್ಯ ಕುಟಾರಿಕ
ಭವಾರಣ್ಯ ಕುಟಾರಿಕ
ಭದ್ರಪ್ರಿಯ ಭದ್ರಮೂರ್ತಿ
ಭದ್ರಪ್ರಿಯ ಭದ್ರಮೂರ್ತಿ
ಭಕ್ತ ಸೌಭಾಗ್ಯದಾಯಿನಿ.
ಭಕ್ತ ಸೌಭಾಗ್ಯದಾಯಿನಿ.
ಭವಾನಿ ಭಾವನಾಗಮ್ಯ
ಭವಾನಿ ಭಾವನಾಗಮ್ಯ
ಭವಾರಣ್ಯ ಕುಟಾರಿಕ
ಭವಾರಣ್ಯ ಕುಟಾರಿಕ
ಭದ್ರಪ್ರಿಯ ಭದ್ರಮೂರ್ತಿ
ಭದ್ರಪ್ರಿಯ ಭದ್ರಮೂರ್ತಿ
ಭಕ್ತ ಸೌಭಾಗ್ಯದಾಯಿನಿ.
ಭಕ್ತ ಸೌಭಾಗ್ಯದಾಯಿನಿ.
ಭವಾನಿ ಭಾವನಾಗಮ್ಯ
ಭವಾನಿ ಭಾವನಾಗಮ್ಯ
ಭವಾರಣ್ಯ ಕುಟಾರಿಕ
ಭವಾರಣ್ಯ ಕುಟಾರಿಕ
ಭದ್ರಪ್ರಿಯ ಭದ್ರಮೂರ್ತಿ
ಭದ್ರಪ್ರಿಯ ಭದ್ರಮೂರ್ತಿ
ಭಕ್ತ ಸೌಭಾಗ್ಯದಾಯಿನಿ.
ಭಕ್ತ ಸೌಭಾಗ್ಯದಾಯಿನಿ.
ಈಗ ನಾ ಒಂದು ಬಾರ ಹೇಳ್ತೀನಿ, ನೀವು ಮೂರು ಬಾರ ಹೇಳಿ. ಭವಾನಿ ಭಾವನಾಗಮ್ಯ
ಭವಾನಿ ಭಾವನಾಗಮ್ಯ ಭವಾನಿ ಭಾವನಾಗಮ್ಯ ಭವಾನಿ ಭಾವನಾಗಮ್ಯ
ಭವಾರಣ್ಯ ಕುಟಾರಿಕ
ಭವಾರಣ್ಯ ಕುಟಾರಿಕ ಭವಾರಣ್ಯ ಕುಟಾರಿಕ ಭವಾರಣ್ಯ ಕುಟಾರಿಕ
ಭದ್ರಪ್ರಿಯ ಭದ್ರಮೂರ್ತಿ
ಭದ್ರಪ್ರಿಯ ಭದ್ರಮೂರ್ತಿ ಭದ್ರಪ್ರಿಯ ಭದ್ರಮೂರ್ತಿ ಭದ್ರಪ್ರಿಯ ಭದ್ರಮೂರ್ತಿ
ಭಕ್ತ ಸೌಭಾಗ್ಯದಾಯಿನಿ.
ಭಕ್ತ ಸೌಭಾಗ್ಯದಾಯಿನಿ ಭಕ್ತ ಸೌಭಾಗ್ಯದಾಯಿನಿ ಭಕ್ತ ಸೌಭಾಗ್ಯದಾಯಿನಿ.
ಈಗ 42 42ಕ್ಕೆ ಹೋಗೋಣ. ಒಂದಾರು ಹೇಳ್ತೀನಿ ಮಕ್ಕಳೇ. ಭಕ್ತಿ ಪ್ರಿಯ ಭಕ್ತಿಗಮ್ಯ ಭಕ್ತಿ ವಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಸರ್ವಾಣಿ ಸರ್ಮದಾಯಿನಿ. ಈ ರೀತಿ ಬರಬೇಕು, ಗುರುತು ಮಾಡ್ಕೊಳ್ಳೋಣ. ಭಕ್ತಿ ಪ್ರಿಯ
ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿ ವಶ್ಯ ಭಯಾಪಹ ಶಾಂಭವಿ
ಭಕ್ತಿಗಮ್ಯ ಭಕ್ತಿ ವಶ್ಯ ಭಯಾಪಹ ಶಾಂಭವಿ ಶಾರದಾ ರಾಧ್ಯ ಶರ್ವಾಣಿ ಸರ್ಮ ದಾಯಿನಿ.
ರಾಧ್ಯ ಸರ್ವಾಣಿ ಸರ್ಮ ದಾಯಿನಿ.
ಮತ್ತೊಂಬ್ರಿ. ಭಕ್ತಿ ಪ್ರಿಯ ಭಕ್ತಿಗಮ್ಯ ಭಕ್ತಿ ವಶ್ಯ ಭಯಾಪಹ
ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿ ವಶ್ಯ ಭಕ್ತಿ ವಶ್ಯ ಭಯಾಪಹ ಶಾಂಭವಿ ಶಾರದಾ ರಾಧ್ಯ ಸರ್ವಾಣಿ ಸರ್ವ ದಾಯಿನಿ.
ಶಾಂಭವಿ ಶಾರದಾ ರಾಧ್ಯ ಶರ್ವಾಣಿ ಶರ್ಮ ದಾಯಿನಿ. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ಶಾಂಭವಿ ಶಾರದಾ ರಾಧ್ಯ ಸರ್ವಾಣಿ ಸರ್ಮ ದಾಯಿನಿ.
ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ಶಾಂಭವಿ ಶಾರದಾ ರಾಧ್ಯ ಸರ್ವಾಣಿ ಸರ್ವ ದಾಯಿನಿ.
ಈಗ ಸೇರಿಸ್ಕೊಳ್ಳೋಣ. ಭಕ್ತಿ ಪ್ರಿಯ ಭಕ್ತಿಗಮ್ಯ
ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿವಶ್ಯ ಭಯಾಪಹ
ಭಕ್ತಿವಶ್ಯ ಭಯಾಪಹ
ಶಾಂಭವಿ ಶಾರದಾರಾಧ್ಯ
ಶಾಂಭವಿ ಶಾರದಾರಾಧ್ಯ
ಸರ್ವಾಣಿ ಶರ್ಮದಾಯಿನಿ.
ಸರ್ವಾಣಿ ಸರ್ವದಾಯಿನಿ.
ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿವಶ್ಯ ಭಯಾಪಹ
ಭಕ್ತಿವಶ್ಯ ಭಯಾಪಹ
ಶಾಂಭವಿ ಶಾಂಭವಿ ಶಾರದಾರಾಧ್ಯ
ಶಾಂಭವಿ ಶಾರದಾರಾಧ್ಯ
ಶರ್ವಾಣಿ ಶರ್ಮದಾಯಿನಿ.
ಸರ್ವಾಣಿ ಸರ್ವದಾಯಿನಿ.
ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿವಶ್ಯ ಭಯಾಪಹ
ಭಕ್ತಿವಶ್ಯ ಭಯಾಪಹ
ಶಾಂಭವಿ ಶಾರದಾರಾಧ್ಯ
ಶಾಂಭವಿ ಶಾರದಾರಾಧ್ಯ
ಶರ್ವಾಣಿ ಶರ್ಮದಾಯಿನಿ.
ಸರ್ವಾಣಿ ಸರ್ವದಾಯಿನಿ.
ಈಗ ಒಂದ್ಸತಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿಯ ವಶ್ಯ ಭಯಾಪಹ
ಭಕ್ತಿವಶ್ಯ ಭಯಾಪಹ ಭಕ್ತಿವಶ್ಯ ಭಯಾಪಹ ಭಕ್ತಿವಶ್ಯ ಭಯಾಪಹ
ಶಾಂಭವಿ ಶಾರದಾರಾಧ್ಯ
ಶಾಂಭವಿ ಶಾರದಾರಾಧ್ಯ ಶಾಂಭವಿ ಶಾರದಾರಾಧ್ಯ ಶಾಂಭವಿ ಶಾರದಾರಾಧ್ಯ
ಸರ್ವಾಣಿ ಶರ್ಮದಾಯಿನಿ.
ಸರ್ವಾಣಿ ಶರ್ಮದಾಯಿನಿ ಸರ್ವಾಣಿ ಶರ್ಮದಾಯಿನಿ ಸರ್ವಾಣಿ ಶರ್ಮದಾಯಿನಿ.
ಈಗ 43ಕ್ಕೆ ಹೋಗೋಣ.
43.
ಒಂದು ಬಾರಿ ಹೇಳ್ತೀನಿ ನೋಡಿ. ಶಾಂಕರಿ ಶ್ರೀಕರಿ ಸಾತ್ವಿ ಶರಚಂದ್ರ ನಿಬಾನನ ಸಾತೋಧರಿ ಶಾಂತಿಮತಿ ನಿರಾಧಾರ ನಿರಂಜನ. ಈ ರೀತಿ ಬರುತ್ತೆ, ಗುರುತು ಮಾಡ್ಕೊಳ್ಳ. ಶಾಂಕರಿ ಶ್ರೀಕರಿ ಸಾತ್ವಿ ಶರ ಚಂದ್ರ ನಿಬಾನನ
ಶಾಂಕರಿ ಶ್ರೀಕರಿ ಸಾಧ್ವಿ ಶರ ಚಂದ್ರ
ಆಯ್ತಾ? ಮತ್ತೆ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ ಲೈನ್ಸ್ ಆಯ್ತಾ?
ಶಾಂತಿಮತಿ ನಿರಾಧಾರ ನಿರಂಜನ
ಮತ್ತೊಂಬರಿ. ಶಾಂಕರಿ ಶ್ರೀಕರಿ ಸಾತ್ವಿ ಶರ ಚಂದ್ರ ನಿಬಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ.
ಶಾಂಕರಿ ಶ್ರೀಕರಿ ಸಾಧ್ವಿ ಶರ ಚಂದ್ರ ನಿಬಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ.
ಮೂರು ಬಾರಿ ಆಯ್ತಲ್ವಾ?
ಆಯಿತು, ಸೇರಿಸ್ಕೊಳ್ಳಿ.
ಸೇರ್ಸ್ಕೊಳ್ಳೋಣ. ಶಾಂಕರಿ ಶ್ರೀಕರಿ ಶಾತ್ವಿ
ಶಾಂಕರಿ ಶ್ರೀಕರಿ ಸಾಧ್ವಿ
ಶರಾಚಂದ್ರ ನಿಬಾನನ
ಚಂದ್ರ ನಿಬಾನನ
ಶಾತೋಧರಿ ಶಾಂತಿಮತಿ
ಶಾತೋದರಿ ಶಾಂತಿಮತಿ
ನಿರಾಧಾರ ನಿರಂಜನ
ನಿರಾಧಾರ ನಿರಂಜನ
ಶಾಂಕರಿ ಶ್ರೀಕರಿ ಶಾತ್ವಿ
ಶಾಂಕರಿ ಶ್ರೀಕರಿ ಸಾಧ್ವಿ
ಶರಾಚಂದ್ರ ನಿಬಾನನ
ಚಂದ್ರ ನಿಬಾನನ
ಶಾತೋಧರಿ ಶಾಂತಿಮತಿ
ಶಾತೋದರಿ ಶಾಂತಿಮತಿ
ನಿರಾಧಾರ ನಿರಂಜನ
ನಿರಾಧಾರ ನಿರಂಜನ
ಶಾಂಕರಿ ಶ್ರೀಕರಿ ಶಾತ್ವಿ
ಶಾಂಕರಿ ಶ್ರೀಕರಿ ಸಾಧ್ವಿ
ಶರಾಚಂದ್ರ ನಿಬಾನನ ಶಾತೋಧರಿ ಶಾಂತಿಮತಿ
ಚಂದ್ರ ನಿಬಾನನ ಶಾತೋದರಿ ಶಾಂತಿಮತಿ
ನಿರಾಧಾರ ನಿರಂಜನ.
ನಿರಾಧಾರ ನಿರಂಜನ.
ಈಗ ನಾವು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಶಾಂಕರಿ ಶ್ರೀಕರಿ ಶಾತ್ವಿ
ಶಾಂಕರಿ ಶ್ರೀಕರಿ ಸಾಧ್ವಿ ಶಾಂಕರಿ ಶ್ರೀಕರಿ ಸಾಧ್ವಿ ಶಾಂಕರಿ ಶ್ರೀಕರಿ ಸಾಧ್ವಿ
ಶರಾಚಂದ್ರ ನಿಬಾನನ
ಚಂದ್ರ ನಿಬಾನನ ಶರಚಂದ್ರ ನಿಬಾನನ ಶರಚಂದ್ರ ನಿಬಾನನ
ಶಾತೋಧರಿ ಶಾಂತಿಮತಿ
ಶಾತೋದರಿ ಶಾಂತಿಮತಿ ಶಾತೋದರಿ ಶಾಂತಿಮತಿ ಶಾತೋದರಿ ಶಾಂತಿಮತಿ
ನಿರಾಧಾರ ನಿರಂಜನ.
ನಿರಾಧಾರ ನಿರಂಜನ ನಿರಾಧಾರ ನಿರಂಜನ ನಿರಾಧಾರ ನಿರಂಜನ.
ಇಲ್ಲಿಗೆ 5 ಸ್ಟಾಂಜ ಆಯ್ತಲ್ವಾ? ಎಷ್ಟು? 43 ಆಯ್ತಲ್ವೇ? ಹಾಂ, ಈಗ ಒಂದು ಸತಿ ರಿವೈಂಡ್ ಮಾಡ್ಬಿಡೋಣ. 38ರಿಂದ. ಮೂಲಾಧಾರೈಕ ನಿಲಯ
ಮೂಲಾಧಾರೈಕನಿಲಯ
ಬ್ರಹ್ಮಗ್ರಂಥಿ ವೇದಿನಿ ಮಣಿಪುರಾಂತ ರುದಿತ
ಬ್ರಹ್ಮಗ್ರಂಥಿ ನಿವೇದಿನಿ ಮಣಿಪುರಾಂತರುದಿತ
ವಿಷ್ಣು ಗ್ರಂಥಿ ವಿಭೇದಿನಿ ಆಜ್ಞಚಕ್ರಾಂತರಾಲಸ್ಥ
ವಿಷ್ಣುಗ್ರಂಥಿ ವಿಭೇದಿನಿ ಚಕ್ರಾಂತರಾಲಸ್ತ
ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾಂಬುಜಾರೂಢ
ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾಂಬುಜಾರೂಢ
ಸುಧಾಸಾರಾಭಿವರ್ಷಿಣಿ
ವಿವರ್ಷಿಣಿ
ತಡೀಲತಾ ಸಮಾರುಚಿ
ತಡೀಲತಾ ಸಮಾರುಚಿ
ಷಟ್ಚಕ್ರೋಪರಿ ಸಂಸ್ಥಿತ
ಚಕ್ರ ಪರಿಸಂಸ್ಥಿತ
ಮಹಾಶಕ್ತಿ ಕುಂಡಲಿನಿ
ಮಹಾಶಕ್ತಿ ಕುಂಡಲಿನಿ
ಬಿಸತಂತು ತನೀಯಸಿ
ವಿಸತಂತು ತನೀಯಸಿ
ಭವಾನಿ ಭಾವನಾಗಮ್ಯ
ಭವಾನಿ ಭಾವನಾಗಮ್ಯ
ಭವಾರಣ್ಯ ಕುಟಾರಿಕಾ
ಭವಾರಣ್ಯ ಕುಟಾರಿಕಾ
ಭದ್ರಪ್ರಿಯ ಭದ್ರಮೂರ್ತಿ
ಭದ್ರಪ್ರಿಯ ಭದ್ರಮೂರ್ತಿ
ಭಕ್ತಿ ಸೌಭಾಗ್ಯದಾಯಿನಿ
ಭಕ್ತ ಸೌಭಾಗ್ಯದಾಯಿನಿ
ಭಕ್ತ ಸೌಭಾಗ್ಯದಾಯಿನಿ
ಭಕ್ತ ಸೌಭಾಗ್ಯದಾಯಿನಿ
ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿಪ್ರಿಯ ಭಕ್ತಿಗಮ್ಯ
ಭಕ್ತಿವಂಶ ಭಯಾಪಹ
ಭಕ್ತಿವಶ್ಯ ಭಯಾಪಹ
ಶಾಂಭವಿ ಶಾರದಾರಾಧ್ಯ
ಶಾಂಭವಿ ಶಾರದಾರಾಧ್ಯ
ಶರ್ವಾಣಿ ಶರ್ಮದಾಯಿನಿ
ಸರ್ವಾಣಿ ಶರ್ಮದಾಯಿನಿ
ಶಾಂಕರಿ ಶ್ರೀಕರಿ ಸಾತ್ವಿ
ಶಾಂಕರಿ ಶ್ರೀಕರಿ ಸಾಧ್ವಿ
ಸರಾಚಂದ್ರ ನಿಭಾನನ
ಶರಚಂದ್ರ ನಿಭಾನನ
ಸಾತೋದರಿ ಶಾಂತಿಮತಿ
ಶಾತೋದರಿ ಶಾಂತಿಮತಿ
ನಿರಾಧಾರ ನಿರಂಜನ.
ನಿರಾಧಾರ ನಿರಂಜನ.
ಸಾಕು. 39 ಸ್ಟ್ಯಾಂಜದಿಂದ 43 ಸ್ಟ್ಯಾಂಜದವರೆಗೆ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ವಾರ ನೋಡೋಣ. ಧನ್ಯವಾದಗಳು.